ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ನರೇಂದ್ರ Modi ಬಿಗ್ ಪೊಲಿಟಿಕಲ್ ಮೂವ್ ಈಗ ಗಮನ ಸೆಳೀತಾ ಇದೆ. ಎಕನಾಮಿಕಲಿ ಅತಿ ದೊಡ್ಡ ಹೆಜ್ಜೆ, ಆರ್ಥಿಕ ಸುಧಾರಣೆಗೆ, ಇಡೀ ದೇಶದ ಆರ್ಥಿಕತೆ ಬಲಗೊಳಿಸೋದಕ್ಕೆ ಸ್ವತಂತ್ರ ಭಾರತದಲ್ಲೇ ಅತಿ ದೊಡ್ಡ ಸ್ಟೆಪ್ ತಗೊಂಡಿದ್ದು G S T reforms. ನಿನ್ನೆ ಎಷ್ಟೇ ಗಮನಿಸಿದ್ವಿ ನಾವು, ಏನೇನೆಲ್ಲ ಕಾಸ್ಟ್ ಕಟ್ ಆಗ್ತಿದೆ ಮತ್ತು ಅದರ ಪರಿಣಾಮ ಹೇಗಿರುತ್ತೆ, ಡಿಟೇಲ್ಡ್ ರಿಪೋರ್ಟ್ ಎಲ್ಲ ಇಟ್ಟಿದ್ದೀವಿ. ಈಗ ಪೊಲಿಟಿಕಲಿ ನರೇಂದ್ರ Modi ಅವರು ಎಷ್ಟು ದೊಡ್ಡ ರಿಸ್ಕ್ ಅನ್ನು ತಗೊಂಡಿದ್ದಾರೆ. ಬಿಹಾರದ ಚುನಾವಣೆ ಹೊಸ್ತಿಲಲ್ಲಿ ನಿಂತಿರುವಾಗ ಇಷ್ಟು ದೊಡ್ಡ ಬದಲಾವಣೆಗೆ ಕೈ ಹಾಕಿದ್ ಹೇಗೆ Modi? ಹಾಗಾದ್ರೆ ಇತ್ತೀಚೆಗಿನ ಎರಡು ಮೂರು ತಿಂಗಳ ಹಿಂದಿನ ಒಂದು ಇಂಟರ್ವ್ಯೂದಲ್ಲಿ ಅವ್ರು ಹೇಳಿದ್ರು, ನನ್ನ ರಿಸ್ಕ್ ಟೇಕಿಂಗ್ ಕೆಪಾಬಿಲಿಟೀಸು ಏನು ಅಂತ ಇನ್ನೂ ಎಕ್ಸ್ಪ್ಲೋರೇ ಮಾಡಿಲ್ಲ, ಆಡಳಿತದ ಅವಧಿಯಲ್ಲಿ ದೊಡ್ಡ ರಿಸ್ಕ್ ಇನ್ನೂ ತಗೊಂಡೇ ಇಲ್ಲ ನಾನು ಅಂತ ಹೇಳಿ ಇನ್ನೂ ದೊಡ್ಡ ದೊಡ್ಡ ಬದಲಾವಣೆಗಳಿಗೆ ಕೈ ಹಾಕೋದಿದೆ ಅನ್ನೋ ಸುಳಿವನ್ನ ಕೊಟ್ಟಿದ್ರಲ್ವಾ. ಸೊ ಇದು ಕೂಡ ಒಂದು ಬಿಗ್ ರಿಸ್ಕ್ ಎಲೆಕ್ಷನ್ ಹೊತ್ತಲ್ಲಿ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್, ರಿಸ್ಕ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಯಾವ ಚಾಲೆಂಜ್ ಅನ್ನ ತಗೊಂಡಿದ್ದಾರೆ Modi ಎಲೆಕ್ಷನ್ ಹೊಸ್ತಿಲಲ್ಲಿ ಅಂತ. ಅದಕ್ಕಿಂತ ಮುಂಚೆ ಬಿಗ್ ಗಿಫ್ಟ್ ಇಡೀ ದೇಶಕ್ಕೆ, ಮಧ್ಯಮ ವರ್ಗಕ್ಕೆ ಎಷ್ಟು ದೊಡ್ಡ ಗಿಫ್ಟ್ ಕೊಟ್ಟಿದ್ದಾರೆ Modi ಈ ಒಂದು ತೀರ್ಮಾನದ ಮೂಲಕ. Siddaramaiah ಸರ್ಕಾರಕ್ಕೆ, ಕಾಂಗ್ರೆಸ್ ಗ್ಯಾರಂಟಿಗೆ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ರೀತಿಯಲ್ಲೂ ಕಾಣಿಸ್ತಿದೆ ಇದು. ಆದ್ರೆ ದೀರ್ಘಾವಧಿಯ ಫಲಿತಾಂಶ ಕೊಡುವಂಥದ್ದು, ಅಲ್ಪಾವಧಿ ತಾತ್ಕಾಲಿಕವಾದದ್ದಲ್ಲ. ಮಧ್ಯಮ ವರ್ಗ ಒಂದು ಈ G S T ದರ ಕಟ್ ಮಾಡಿರೋದ್ರಿಂದ ಮಧ್ಯಮ ವರ್ಗ ಇಡೀ ದೇಶದಲ್ಲಿ ವರ್ಷಕ್ಕೆ ನಲವತ್ತೈದು ಸಾವಿರ ಸೇವ್ ಮಾಡುತ್ತೆ. ಈಗ ನಿನ್ನೆ ತಗೊಂಡಂತಹ ಬಿಗ್ ಸ್ಟೆಪ್ ಇದೆಯಲ್ಲ, ಈ G S T slab ಅನ್ನ ಸಿಂಪಲ್ ಮಾಡಿರೋದು, ಟ್ಯಾಕ್ಸ್ ಈ ಯಾವುದು ಇನ್ಶೂರೆನ್ಸ್ ಇಂದ ಹಿಡಿದು ದಿನನಿತ್ಯದ ಬಳಕೆ ವಸ್ತುಗಳ ಮೇಲೆ, ಹಾಲು, ಮೊಸರು ಮತ್ತು ಬೇರೆ ಮಿಲ್ಕ್ ಪ್ರಾಡಕ್ಟ್ಸು, ಆಟೋಮೊಬೈಲ್ಸು, ಎಲ್ಲ ಎಸೆನ್ಷಿಯಲ್ ಮೆಡಿಸಿನ್ಸ್ ಇರಬಹುದು, ಕಟ್ ಆಗಿದೆ ಅಲ್ವಾ. ಸೊ ನೇರವಾಗಿ ಜನಕ್ಕೆ ಲಾಭ ಆಗುತ್ತೆ. ಎಷ್ಟು ಲಾಭ ಆಗುತ್ತೆ ಅದನ್ನು ಕೂಡ ಈಗ ಲೆಕ್ಕ ರೆಡಿ ಆಗಿದೆ ಎಕ್ಸ್ಪರ್ಟ್ಸಿಂದ. ನೋಡಿ, ಒಂದು ವರ್ಷಕ್ಕೆ ನಲವತ್ತೈದು ಸಾವಿರ ಉಳಿಯುತ್ತೆ. ಅಂದರೆ ಒಂದು ತಿಂಗಳ ಲೆಕ್ಕದಲ್ಲಿ ನೋಡೋಕೆ ಹೋದರೆ ಒಂದು ಎರಡೂವರೆ ಮೂರು ಸಾವಿರದಷ್ಟು ಸೇವಿಂಗ್ಸ್ ಆಗುತ್ತೆ. ಸೊ ಗೃಹಲಕ್ಷ್ಮಿ ಮತ್ತು ಕರೆಂಟ್ ಬಿಲ್ಲು, ಬೇರೆ ಬೇರೆ ಗಿಫ್ಟ್ಗಳನ್ನು ರಾಜ್ಯ ಸರ್ಕಾರ ಕೊಡ್ತಿರುವಾಗ ಅದಕ್ಕಿಂತ ಬಿಗ್ ಗಿಫ್ಟನ್ನು ಕೊಟ್ರ Modi. ಈಗ Siddaramaiah ನವ್ರು ಹೇಳಿದ್ದದೇ ಅಲ್ವಾ, ಬಡ ಕುಟುಂಬಕ್ಕೆ ಒಂದು ತಿಂಗಳಿಗೆ ಇಷ್ಟು ಸೇವ್ ಆಗುತ್ತೆ ಅಂತ. ಓವರ್ ಆಲ್ ಇಡೀ ದೇಶದ ಜನಕ್ಕೆ, ಮಧ್ಯಮ ವರ್ಗದವ್ರಿಗೆ ಒಂದು ವರ್ಷಕ್ಕೆ ನಲವತ್ತೈದು ಸಾವಿರ ಲಾಭ ಆಗೋದು ಅಂದ್ರೆ ಅವರ ಬದುಕಲ್ಲಿ ಒಂದು ಒಳ್ಳೆ ಉತ್ತಮ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ, ಗುಣಮಟ್ಟ ಸುಧಾರಿಸ್ಕೊಳ್ಳೋದಕ್ಕೆ ಖಂಡಿತವಾಗಿಯೂ ಇದು ಲಾಭದಾಯಕ ಅಲ್ವಾ? ತಿಂಗಳಿಗೆ ಮೂರರಿಂದ ನಾಲ್ಕು ಸಾವಿರ ಉಳಿಯತ್ತೆ ಅಂದ್ರೆ ಅದನ್ನು ಖಂಡಿತ ಬೇರೆ ಕಡೆಗೆ ಅವ್ರು ಹಾಕೇ ಹಾಕ್ತಾರೆ. ಒಂದು ಉಳಿತಾಯಕ್ಕೂ ಹಾಕಬಹುದು, ಇಲ್ಲ ಖರ್ಚು ಮಾಡುವ ಮೂಲಕ ತಮ್ಮ ಜೀವನ ಉತ್ತಮ ಮಾಡ್ಕೊಳ್ಬಹುದು. ಇದು ಎಕನಾಮಿಕಲಿ ಅತಿ ದೊಡ್ಡ ಹೆಜ್ಜೆ ಭಾರತದಲ್ಲಿ ಸುಧಾರಣೆಗೊಳಿಸೋದಕ್ಕೆ ಕೇಂದ್ರ ಸರ್ಕಾರ ತಗೊಂಡಿರೋದು. ಈ ಕಡೆ ಎಕನಾಮಿಕಲಿ ಬಹಳ ಸ್ಟ್ರಾಟಜಿಕ್ ಆಗಿ ಮೂವ್ ಮಾಡ್ತಾ ಇದ್ರೆ, ಪೊಲಿಟಿಕಲಿ ಬಿಗ್ ಮೂವ್ ನೋಡಿ. ಬಿಹಾರ ಚುನಾವಣೆ ತುಂಬಾ ನಿರ್ಣಾಯಕ. ಅದು ಎನ್ ಡಿ ಎ ಮೈತ್ರಿ ಉಳಿಸ್ಕೊಳ್ಳುವಲ್ಲಿ, ಅಂದ್ರೆ ಕೇಂದ್ರ ಸರ್ಕಾರದ ಅಸ್ತಿತ್ವದ ವಿಚಾರವೂ ಅದರಲ್ಲಿ ಅಡಗಿದೆ. ನಿತೀಶ್ ಕುಮಾರ್ ಹಾಗೆ ಜೆ ಡಿ ಯು ಜೊತೆಗಿನ ಮೈತ್ರಿಯನ್ನು ಗಟ್ಟಿಗೊಳಿಸ್ಕೊಳ್ಳೋ ನಿಟ್ಟಿನಲ್ಲೂ ಬಿಹಾರದ ಎಲೆಕ್ಷನ್ ತುಂಬಾ ಇಂಪಾರ್ಟೆಂಟ್. Modi ಇಮೇಜು, Modi ಅಲೆ ಎಲ್ಲವನ್ನು ಸಾಬೀತುಪಡಿಸೋದಕ್ಕೆ ಎಪ್ಪತ್ತೈದು ವರ್ಷ ಆಗ್ತಿರೋ ಹೊತ್ತಲ್ಲಿ ಈಗೇನಾದ್ರೂ ಹೇಳಿರಬಹುದು ಆರ್ ಎಸ್ ಎಸ್, ನಾಳೆ ಮತ್ತಿನ್ನೇನಾದ್ರೂ ಶುರು ಆಗಬಹುದು. ಅದೆಲ್ಲ ರೀಸನ್ ಇಂದ Modi Bihar ಗೆಲ್ಲೋದು ತುಂಬಾ ಇಂಪಾರ್ಟೆಂಟ್. ಈ ಹೊತ್ತಲ್ಲಿ G S T sin tax ನಲವತ್ತು ಪರ್ಸೆಂಟು ಯಾವ್ಯಾವ್ದ್ರ ಮೇಲೆ? ಟೊಬ್ಯಾಕೊ, ಲಿಕ್ಕರ್ ಅಂದ್ರೆ ಪಾನ್ ಮಸಾಲ. ಬಿಹಾರದಲ್ಲಿ ಬಹುತೇಕ ಜನರಿಗೆ ಇದಿಲ್ಲದೆ ಬದುಕೋಕೆ ಆಗಲ್ಲ. ಇದು ಸಣ್ಣ ವಿಷಯ ಅಂತೂ ಅಲ್ವೇ ಅಲ್ಲ. ಈ ಮದ್ಯಪಾನ ನಿಷೇಧ ಮಾಡಿ ಏನೇನಾಗಿತ್ತು ಅಂತ ನೆನಪಿರಬಹುದು ನಿಮಗೆ. ಅದು ಹೆಸರಿಗೆ ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ನಿಷೇಧ ಪೇಪರ್ ಮೇಲಿದ್ರೂ ಅಸಲಿಗೆ ಏನೇನೋ ಆಗ್ತಾ ಇರುತ್ತೆ. ಆದರೆ GST cut ಮತ್ತು Sin tax ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ ಅಡಿಯಲ್ಲಿ ಈ ಮದ್ಯಪಾನ, ಧೂಮಪಾನ, ಗುಟ್ಕಾ, ಪಾನ್ ಮಸಾಲಗಳು, ಟೊಬ್ಯಾಕೊ ಪ್ರಾಡಕ್ಟ್ಸ್ ಎಲ್ಲ ಬರ್ತಾ ಇರೋದ್ರಿಂದಾಗಿ ಯಾವ ರೀತಿ ಆಗಬಹುದು ಇದರ ಎಫೆಕ್ಟು ಬಿಹಾರ ಚುನಾವಣೆ ಹೊತ್ತಲ್ಲಿ. ದೊಡ್ಡ ಸಂಖ್ಯೆಯಲ್ಲಿರುವಂತಹ ಕಾರ್ಮಿಕ ವರ್ಗ ಆ ಪಾನ್ ಮಸಾಲ ತಮ್ಮ ಜೀವನದ ಅವಿಭಾಜ್ಯ ಅಂಗ ಅಂತ ಅಂದುಕೊಂಡಿರುವಾಗ ಬಿಹಾರದ ಚುನಾವಣೆ ಟೈಮಲ್ಲೇ ಈ ಮಾಸ್ಟರ್ ಸ್ಟ್ರೋಕ್ ಇದೆಯಲ್ಲ, ಇದು Modi ತಗೊಳ್ತಿರೋ ಬಿಗ್ ರಿಸ್ಕ್. ಆದರೆ ಮಹಿಳಾ ಮತದಾರರಿಗೆ ಕೊಡ್ತಿರುವಂತಹ ಅತಿ ದೊಡ್ಡ ಗಿಫ್ಟ್ ಅಂದ್ರೂ ತಪ್ಪಿಲ್ಲ. ಯಾಕಂದ್ರೆ ದಿನನಿತ್ಯದ ಬಳಕೆ ವಸ್ತುಗಳ ಬೆಲೆ ಬಲು ದೊಡ್ಡ ಪ್ರಮಾಣದಲ್ಲಿ ಇಳಿಕೆ ಕಾಣುತ್ತೆ. G S T five percent ಇಲ್ಲ ಝೀರೋ ಪರ್ಸೆಂಟ್ಗೆ ಬಂದು ಬೀಳ್ತಿರೋದ್ರಿಂದಾಗಿ ಪೇಸ್ಟು, ಸೋಪು, ಶಾಂಪು, ದಿನಬಳಕೆಯ ಬಹುಪಾಲು ವಸ್ತುಗಳು ಇದರ ಅಡಿಯಲ್ಲಿ ಬರುತ್ತೆ. ಹಾಲು, ಮೊಸರು, ಡೈರಿ ಪ್ರಾಡಕ್ಟ್ಸ್ ಎಲ್ಲಾನು. ಮತ್ತು insurance, health insurance or any insurance ಮೇಲೆ ಕಟ್ ಆಗ್ತಿರೋದು, ಅದು ಫ್ಯಾಮಿಲಿಗೆ ಒಂದು ಫ್ಯಾಮಿಲಿಗೆ ದೊಡ್ಡ ಉಳಿತಾಯವನ್ನು ತಂದುಕೊಡುತ್ತೆ. ಎಸೆನ್ಷಿಯಲ್ ಲೈಫ್ ಸೇವಿಂಗ್ ಮೆಡಿಸಿನ್ಸ್ ಮೇಲೆ ಕೂಡ ಈ ಒಂದು ಲಾಭವನ್ನು ಮಾಡಿಕೊಡ್ತಾ ಇದೆ ಈಗ GST ದರ ಕಟ್ ಮಾಡುವ ಮೂಲಕ. ಹಾಗಾಗಿ ಇದು ಒಂದು ಕಂಪ್ಲೀಟ್ ಆಗಿ ಹೆಣ್ಣು ಮಕ್ಕಳಿಗೆ, ಕುಟುಂಬದ ಆಧಾರವಾಗಿ ಮುನ್ನಡೆಸ್ಕೊಂಡು ಹೋಗುವಂಥ ಹೆಣ್ಣು ಮಕ್ಕಳಿಗೆ ಕೊಡ್ತಿರೋ ದೊಡ್ಡ ಗಿಫ್ಟು. ಬಿಹಾರ ಅಥವಾ ಸುಮಾರು ರಾಜ್ಯಗಳಲ್ಲಿ ಈ ಚಟ ಅನ್ನೋದಕ್ಕಿಂತ ಅದು ನಮ್ಮ ಜೀವನದ ಭಾಗ ಅಂದುಕೊಂಡಿರೋರ್ಗೆ ಬಿಗ್ ಶಾಕ್ Modi ಕೊಡ್ತಿರೋದು. ಅಷ್ಟೇ ಅಲ್ಲ, ಆರೋಗ್ಯಕರವಾದ ದೇಶ ಕಟ್ಟೋ ನಿಟ್ಟಿನಲ್ಲಿ ಹೆಜ್ಜೆ ಇಡಬೇಕಾಗಿದೆ. ಫಸ್ಟು ಭಾರತದಲ್ಲಿ ಬಡತನ ನಿರ್ಮೂಲನೆ, ಆ ನಿಟ್ಟಿನಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಈ ಅತ್ಯಂತ ಕಡು ಬಡತನದಿಂದ ಜನ ಹೊರಗಡೆ ಬಂದಿದ್ದಾರೆ. ನೆಕ್ಸ್ಟ್ ಟಾರ್ಗೆಟ್ ಏನು? ಈಗೆಲ್ಲ ಬಡವರೇ ಇಲ್ಲ ಅಂತಲ್ಲ, ಆದರೆ ನೆಕ್ಸ್ಟ್ ಟಾರ್ಗೆಟ್ ಏನು? ಆರೋಗ್ಯ. ಆರೋಗ್ಯ ಅಂದರೆ ಆಹಾರದಲ್ಲಿ, ವಾತಾವರಣದಲ್ಲಿ ನಾವು ಬಳಸುವಂಥ ಅಡುಗೆ ಎಣ್ಣೆಯಿಂದ ಹಿಡಿದು ಸಿಹಿ ತಿನಿಸು, ಜಂಕ್ ಫುಡ್ಡು, ಅದರ ಮೇಲೆಲ್ಲ ಈಗ ಪ್ರಹಾರ ಮಾಡ್ತಿದೆ ಕೇಂದ್ರ ಸರ್ಕಾರ. ಒಂದೇ ಸಲಕ್ಕಾಗಲ್ಲ ಇದು, ನಿಧಾನಕ್ಕಾಗಬೇಕಾಗಿದೆ. ಈ ಜಿ ಎಸ್ ಟಿಯಲ್ಲಿಯೂ ಕೂಡ ಪ್ರಹಾರ ಆಗಿದೆ ಜಂಕ್ ಫುಡ್ ಮೇಲೆ, ಬೇರೆ ಬೇರೆ ಇಂತಹ ಏನು ಆಹಾರ ಪದಾರ್ಥಗಳನ್ನು ಸೇರಿದಂತೆ ಈ ಚಟಕ್ಕೆ ಬಳಸುವಂಥ ವಸ್ತುಗಳಿಗೆಲ್ಲ Sin tax ಸೇರಿ ದೊಡ್ಡ ಮೊತ್ತದ ಜಿ ಎಸ್ ಟಿ ದರ ಕವರ್ ಆಗತ್ತೆ. ಹಾಗಾಗಿ ಬಿಹಾರದಲ್ಲಿ ನೋಡಿ ಎಷ್ಟು ಕಾನ್ಫಿಡೆನ್ಸ್ ಇರಬಹುದು ಹಾಗಾದರೆ ಎನ್ ಡಿ ಎಗೆ. Modi ಇದನ್ನು ಸವಾಲಾಗಿ ತಗೊಂಡು ಬದಲಾವಣೆ ಮಾಡೋದೇನೋ ಸರಿ, ಬಟ್ ಎಲೆಕ್ಷನ್ ಟೈಮಲ್ಲಿ ಬಿಹಾರದ ಚುನಾವಣೆ Modi ಕುರ್ಚಿಗೆ ಬಹಳ ನಿರ್ಣಾಯಕ ಅಂತ ಅನಿಸ್ಕೊಳ್ತಿರೋ ಟೈಮಲ್ಲಿ ಈ ಹೆವಿ ಟ್ಯಾಕ್ಸ್ ಬೀಳ್ತಿರೋದಿದೆಯಲ್ವಾ ಇಂಥದ್ದಕ್ಕೆಲ್ಲ, ಅದು ಸಣ್ಣ ವಿಷಯ ಅಂತ ಬೇರೆಯವ್ರಿಗೆ ಅನ್ಸ್ಬೋದು, ಬಟ್ ಬಿಹಾರದ ಜನರನ್ನು ಹೋಗಿ ಮಾತಾಡ್ಸಿದ್ರೆ ಗೊತ್ತಾಗತ್ತೆ ರಿಸ್ಕ್ ಹೆಂಗೆ ತಗೊಂಡಿದ್ದಾರೆ Modi ಅಂತ. ಸೊ ಆ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರಾ Modi? ಒಳ್ಳೆಯ ದಾರಿಯನ್ನ ಆಯ್ಕೆ ಮಾಡಿ ಸವಾಲ್ ತಗೊಂಡು ಗೆದ್ದೇ ಗೆಲ್ತೀನಿ ಅಂತ ಹೆಣ್ಣು ಮಕ್ಕಳನ್ನ ಕಾನ್ಸಂಟ್ರೇಟ್ ಮಾಡಿ ಬಹಳಷ್ಟು ಯೋಜನೆಗಳು ಮೊನ್ನೆ ನೋಡಿದ್ವಿ. ಭಾವುಕರಾದ್ರು ಬಿಜೆಪಿಗರೆಲ್ಲ, ಅಲ್ಲಿ ಅಧ್ಯಕ್ಷರನ್ನು ಸೇರಿದಂತೆ ಕಣ್ಣೀರಿಟ್ರು. Modi ತಾಯಿಯನ್ನ ನಿಂದಿಸಿದ್ದು ರಾಹುಲ್ ಯಾತ್ರೆಯಲ್ಲೇ ಇಂಥದ್ದೊಂದು ಘಟನೆ ಅನ್ನೋದು ಬಿಜೆಪಿಗೊಂದು ದೊಡ್ಡ ಅಸ್ತ್ರವಾಗಿ ಪರಿಣಮಿಸಿದೆ. ಸ್ವತಃ Modi ಭಾವುಕರಾದ್ರು. ಯಾವುದೇ ವ್ಯಕ್ತಿ ಆತ್ಮಗೌರವಕ್ಕೆ ಚ್ಯುತಿ ತಂದಂತೆ ತಾಯಿ ಬಗ್ಗೆ ಅಶ್ಲೀಲವಾದ ಅತ್ಯಂತ ಕಠೋರವಾದ ಮಾತುಗಳನ್ನಾಡೋದು, ಅದು ಕೂಡ ಬಿಹಾರದಂತಹ ಸೀತಾ ಮಾತೆ ಆರಾಧಿಸುವಂತ ರಾಜ್ಯದಲ್ಲಿ ಅಂತ ಅವರು ನೋಡಿದ್ರು. ಹೆಣ್ಮಕ್ಳನ್ನೇ ಟಾರ್ಗೆಟ್ ಮಾಡಿಕೊಂಡು ಯೋಜನೆಗಳು, ಮಾತು, ಕಥೆ ಎಲ್ಲ ನಡೀತಾ ಇದೆ. ಸೊ ಬರೀ ಬಿಹಾರ ಇಲ್ಲ, ನೆಕ್ಸ್ಟ್ ಎಲೆಕ್ಷನ್ ಯಾವ್ಯಾವ್ದಿದೆ? ಬಿಹಾರ, ಪಶ್ಚಿಮ ಬಂಗಾಳ, ಕೇರಳ, ತಮಿಳ್ನಾಡು ಸೇರಿದಂತೆ ಪ್ರಮುಖ ರಾಜ್ಯಗಳ ಚುನಾವಣೆಗಳು ಬರೋದಿಕ್ಕಿವೆ. ಹಾಗಾಗಿ ಈ ಟ್ಯಾಕ್ಸ್ ಕಟ್ ಇದೆಯಲ್ಲ, G S T slab simple ಮಾಡಿರೋದು, ನೆಕ್ಸ್ಟ್ ಜನರೇಷನ್ ರಿಫಾರ್ಮ್, ಇದು ಈ ಎಲ್ಲ ರಾಜ್ಯಗಳಲ್ಲೂ ಇಂಪ್ಯಾಕ್ಟ್ ಆಗತ್ತೆ. ನೇರ ನೇರ ಜನರ ಕೈಯಲ್ಲಿ ದುಡ್ಡು ಓಡಾಡುತ್ತೆ. ಅದು ಹಬ್ಬದ ಸೀಸನ್ನಲ್ಲೇ ತರ್ತಿರೋದು ನೋಡಿ ಹೆಂಗಿದೆ ಐಡಿಯಾ ಕೇಂದ್ರ ಸರ್ಕಾರದಂದ್ರೆ. ಈಗ ನವರಾತ್ರಿ, ಅದಾದ್ಮೇಲೆ ದೀಪಾವಳಿ, ಎರಡು ಹಬ್ಬಕ್ಕೂ ಇಡೀ ದೇಶದಲ್ಲಿ ಸಿಕ್ಕಾಪಟ್ಟೆ ಸಂಭ್ರಮದಿಂದ ಆಚರಣೆ ಮಾಡುವಂಥ ಜನ ಇದ್ದಾರೆ. ಅದು ಯಾವ ಕ್ಲಾಸ್ ಅವರು ಅನ್ನೋದಕ್ಕಿಂತ ದೀಪಾವಳಿ ಮತ್ತೆ ನವರಾತ್ರಿಯನ್ನ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅವರವ್ರ ಶಕ್ತಿ ಅನುಸಾರ. ಸೊ ಸ್ಪೆಂಡಿಂಗ್ ಜಾಸ್ತಿ ಇರುತ್ತೆ. ಈಗ ಈ ಜಿ ಎಸ್ ಟಿ ದರ ಕಟ್ ಮಾಡ್ತಿರೋ, ಜಾರಿ ಆಗ್ತಿರೋ ಸೆಪ್ಟೆಂಬರ್ ಇಪ್ಪತ್ತೆರಡು, ನವರಾತ್ರಿ ಶುರು ಆಗ್ತಿರೋವಾಗ. ಸೊ ಈ ಎರಡು ತಿಂಗಳಲ್ಲೇನೆ, ಒಂದೂವರೆ ಎರಡು ತಿಂಗಳಲ್ಲೇನೆ ಭರ್ಜರಿ ಕನ್ಸಂಪ್ಷನ್ ಆಗತ್ತೆ ಅನ್ನುವಂಥ ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡಿದೆ ಕೇಂದ್ರ ಸರ್ಕಾರ. ಜಿ ಎಸ್ ಟಿ ದರ ಕಟ್ಟಾಗಿ ಬೆಲೆ ಇಳಿಕೆ ಆಗ್ತಿರೋದಕ್ಕೆ ಜನ ಇನ್ನೂ ಖರೀದಿಗೆ ಮುಗಿ ಬೀಳ್ತಾರೆ. ಹಬ್ಬದ ಸೀಸನ್ನಲ್ಲಿ ಕನ್ಸಂಪ್ಷನ್ ಜಾಸ್ತಿ ಆಗತ್ತೆ, ಇನ್ ರಿಟರ್ನ್ ಅದರ ಲಾಭ ದೇಶಕ್ಕೆ ಸಿಗತ್ತೆ. ಅತಿ ಹೆಚ್ಚು ಬೇಡಿಕೆ, ಎಷ್ಟು ಜನ ಬೇಡಿಕೆ ಅಲ್ಲಿ ಸೃಷ್ಟಿ ಆಗುತ್ತಲ್ಲ, ಕನ್ಸಂಪ್ಷನ್ ಆಗುತ್ತಲ್ಲ, ಬೇಡಿಕೆ ಸೃಷ್ಟಿಯಾದಂಗೆ ಅಲ್ಲಿ ಪ್ರೊಡಕ್ಷನ್ನು ಜಾಸ್ತಿ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ, ಬಿಸ್ನೆಸ್ ಜಾಸ್ತಿ ಆಗುತ್ತೆ, ಇನ್ವೆಸ್ಟರ್ಸ್ ಜಾಸ್ತಿ. ಸ್ಟೆಬಿಲಿಟಿ ನೋಡಿ, ಟ್ಯಾರಿಫ್ ಹೊಡೆತದ ನಡುವೆ ಇಂತಹ ಡಿಮ್ಯಾಂಡು, ಕನ್ಸಂಪ್ಷನ್ನು, ಇಷ್ಟು ಉತ್ಪಾದನೆ, ಎಲ್ಲ ಪ್ರೊಡಕ್ಷನ್ ಅನ್ನು ಗಮನಿಸಿ ಇನ್ವೆಸ್ಟರ್ಸ್ ಬರೋರು ಜಾಸ್ತಿ ಆಗ್ತಾರೆ. ಸೊ ಜಾಬ್ ಕ್ರಿಯೇಷನ್ ಇದೆಲ್ಲವೂ ಈ ಎರಡು ವರ್ಷಗಳಲ್ಲಿ ಇಪ್ಪತ್ತೇಳರ ಒಳಗಡೆ ಇಡೀ ದೇಶದ ಚಿತ್ರಣವನ್ನ ಬದಲಿಸತ್ತೆ ಅನ್ನುವಂತಹ ಒಂದು ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿಟ್ಕೊಂಡೇ GST ದರ ಕಟ್ ಮಾಡಿರೋದು ಕೇಂದ್ರ ಸರ್ಕಾರ. ಇದು ಹೆಂಗಿದೆ ಸೈಕಲ್ ಅಂದ್ರೆ ತುಂಬಾ ದಿನ ಬೇಕಾಗಿಲ್ಲ ಇದರ ಫಲಿತಾಂಶ ನೋಡೋದಕ್ಕೆ. ಇಪ್ಪತ್ತೆರಡಕ್ಕೆ ಇಂಪ್ಲಿಮೆಂಟ್ ಆದ್ರೆ ಒಂದು ತಿಂಗಳಲ್ಲಿ ಅದರ ಫಲಿತಾಂಶ ಸಿಗತ್ತೆ. So production, investment, employment, industrial growth ಎಲ್ಲವನ್ನೂ ಕೂಡ ಬಲಿಷ್ಠಗೊಳಿಸುವಂಥ ಒಂದು ಅತಿ ದೊಡ್ಡ ಸ್ವತಂತ್ರ ಭಾರತದ ಡಬಲ್ ಧಮಾಕ ಅಂತ Modi ಇದನ್ನ ಬಣ್ಣಿಸಿದ್ದಾರೆ. ನಂಬರ್ ಒನ್, ಟ್ಯಾಕ್ಸ್ ಬೆನಿಫಿಟ್ ಕೊಡ್ಲಾಯ್ತು ಈ ಬಜೆಟ್ ಅಲ್ಲಿ. ಟ್ಯಾಕ್ಸ್ ಪೇಯರ್ಸ್ಗೆ ಬಹಳ ದೊಡ್ಡ ಗಿಫ್ಟ್ ಅನ್ನು ಕೊಡ್ಲಾಯ್ತು ಈ ಬಜೆಟ್ ಅಲ್ಲಿ. ಆ, ತೆರಿಗೆ ಹೊರೆಯನ್ನ ಇಳಿಸುವ ಮೂಲಕ ಅದರಿಂದ ಹಣ ಸೇವ್ ಆಯ್ತು ಜನಕ್ಕೆ, ಜನರ ಕೈಲಿ, ಕಾಮನ್ ಮ್ಯಾನ್ಗೆ. ಈಗ GST ದರ ಅದು ಕೂಡ ಖಂಡಿತವಾಗಿಯೂ ನಾವು ಲಾಭ ಆದಷ್ಟು ಇನ್ನು ಬೇರೆದ್ರ ಮೇಲೆ ನಮ್ಮ ಲೈಫನ್ನು, ಲೈಫ್ ಸ್ಟೈಲನ್ನು ಸುಧಾರಿಸ್ಕೊಳ್ಳೋ ನಿಟ್ಟಿನಲ್ಲಿ ಖುಷಿಯಾಗಿರೋದಕ್ಕೆ, ಎಂಜಾಯ್ ಮಾಡೋದಕ್ಕೆ ಟ್ರಿಪ್ಪು ಅಥವಾ ಹೋಟೆಲ್ಲು, ಬೇರೆ ಯಾವುದೇ ರೀತಿಯಲ್ಲಿ ಖರ್ಚು ಮಾಡೋದಕ್ಕೆ ಹೋಗೇ ಹೋಗುತ್ತೆ. ನಮಗೆ ಗೊತ್ತಿಲ್ಲದೆ ಹತ್ತು ರೂಪಾಯಿ ಸೇವ್ ಆದರೆ ಇನ್ನೊಂದು ಕಡೆ ಹೋಗುತ್ತೆ ಅದು. ಸೊ ದೇಶದ ಆರ್ಥಿಕತೆಗೆ ಬಹುದೊಡ್ಡ ಬಲ. ತ್ರೀ ಫಿಫ್ಟಿ ಸಿ ಸಿ ಒಳಗಡೆ ಬರುವಂಥ ಬೈಕ್ಗಳು ಮತ್ತು ಕಾರ್ಗಳನ್ನು ಸೇರಿದಂತೆ ಹದಿನೆಂಟು ಪರ್ಸೆಂಟ್ಗೆ ಇಳಿಸಲಾಗಿದೆ. ಇಪ್ಪತ್ತೆಂಟು ಪರ್ಸೆಂಟ್ ಸ್ಲ್ಯಾಬಿಂದ ಹದಿನೆಂಟು ಪರ್ಸೆಂಟ್ ಅಂದರೆ ಬಹುದೊಡ್ಡ ಉಳಿತಾಯ ಆಗತ್ತೆ. ಹಾಗಾಗಿ ಹಬ್ಬದ ಸೀಸನ್ನಲ್ಲಿ ಟಿ ವಿ ಎಸ್, ಮಾರುತಿ ಇವ್ರಿಗೆಲ್ಲ ಭರ್ಜರಿ ವ್ಯಾಪಾರ ಅಂತಾನೆ ಎಕ್ಸ್ಪೆಕ್ಟೇಷನ್ನು, ಎಕ್ಸ್ಪರ್ಟ್ಸ್ ಪ್ರೆಡಿಕ್ಷನ್ ಬರ್ತಾ ಇರೋದು. ಜನ ತಮ್ಮ ಲೈಫನ್ನು ಉತ್ತಮ ಮಾಡಿಕೊಳ್ಳುವತ್ತ ಗಮನ ಹರಿಸೇ ಹರಿಸ್ತಾರೆ. ಇಂಥದ್ದೊಂದು ಲಾಭದಾಯಕ ಆಗುವ ನಡೆಯನ್ನ ಕೇಂದ್ರ ಸರ್ಕಾರ GST cut ಮೂಲಕ ಅನುಸರಿಸಿರೋದ್ರಿಂದ ಸೊ ಇಡೀ ದೇಶಕ್ಕೆ ಇದರ ಲಾಭ ಸಿಗೋದು ತುಂಬಾ ಬೇಗ ಕಾಣಬಹುದು. ಈ ಕ್ಷಣಕ್ಕೆ ಇದು ನಲವತ್ತೆಂಟು ಸಾವಿರ ಕೋಟಿ ಹೊರೆ ಅಂತ ಅನಿಸಿದ್ರು ಕೂಡ ಅದರ ಎಷ್ಟೋ ಪಟ್ಟು ಲಾಭ ಸುದೀರ್ಘಾವಧಿಗೆ ಭಾರತ ಹೊಂದೋದಕ್ಕೆ ಈ ಸೈಕಲ್ ಅನುಕೂಲಕರವಾಗಿದೆ. ನೇರವಾಗಿ ಜಿ ಡಿ ಪಿ ಗ್ರೋತ್ಗೆ ಕಾಂಟ್ರಿಬ್ಯೂಷನ್ ಕೂಡ ಕೊಡುತ್ತೆ ಮತ್ತು ಪರೋಕ್ಷವಾಗಿ ಕೆಲವು ವರ್ಷಗಳಲ್ಲಿ ದೊಡ್ಡ ಫಲಿತಾಂಶ ಸಿಗತ್ತೆ. ನೇರವಾಗಿಯೂ ಕೂಡ point one six percent G D P growth ಆಗತ್ತೆ. ಹಣದುಬ್ಬರವನ್ನು ಕಂಟ್ರೋಲ್ ಮಾಡುವಲ್ಲಿ ಮತ್ತಷ್ಟು ಅನುಕೂಲ ಆಗತ್ತೆ. ಇದೆಲ್ಲವೂ ಕೂಡ ಭಾರತವನ್ನು ಬಲಿಷ್ಠಗೊಳಿಸೋ ನಿಟ್ಟಿನಲ್ಲಿ ವಿರೋಧ ಮಾಡ್ತಿರುವಂಥ ದೇಶಗಳು, ನಮ್ಮನ್ನು ಕಟ್ಟಾಕೋಕೆ ನೋಡ್ತಿರುವಂಥ ದೇಶಗಳಿಗೂ ಕೂಡ ಕೌಂಟರು. ಜೊತೆಗೆ ಭಾರತದ ಆರ್ಥಿಕತೆಯನ್ನ ಇನ್ವೆಸ್ಟರ್ಸ್ ತುಂಬ ಆಪ್ಟಿಮಿಸ್ಟಿಕ್ ಆಗಿ ನೋಡೋದಕ್ಕೆ ಸಸ್ಟೈನ್ಡ್ ಮಾರ್ಕೆಟ್ ಗೇನ್ಸ್, ಇದೆಲ್ಲವೂ ಕೂಡ ಈ GST ಕಟ್ಟಿಂದಾಗಿ ನಾವು ನೋಡಬಹುದು ರಿಸಲ್ಟನ್ನು. ಶೇರ್ ಮಾರ್ಕೆಟ್ಗೆ ಸಿಕ್ಕಿರುವಂಥ ಬಲ ಏನು GST cut ಈ ನಿರ್ಧಾರದ ಬೆನ್ನಲ್ಲೇ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಓವರ್ ಆಲ್ ಭಾರತದ ಆರ್ಥಿಕತೆಗೆ ಅತಿ ದೊಡ್ಡ ಕೊಡುಗೆ ಇದು. ವೆರಿ ಗುಡ್ ಎಕನಾಮಿಕಲ್ ಮೂವ್ ಅಷ್ಟೇ ಅಲ್ಲ, ಪೊಲಿಟಿಕಲ್ ಮೂವ್ ಅಂತಾನೂ ಕೂಡ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ, ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಆದರೆ ಅದಷ್ಟೇ ದೊಡ್ಡ ರಿಸ್ಕ್ ಅನ್ನು ತಗೊಂಡಿದ್ದಾರೆ Modi Bihar ಎಲೆಕ್ಷನ್ ಟೈಮಲ್ಲಿ ಅನ್ನೋದು ಗಮನಾರ್ಹ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.